ನಾವು ಕೂಡ ನಿಮ್ಮ ಜೊತೆ ಖುಷಿ ಪಡೋಣ ಅನ್ನೋ ಉದ್ದೇಶದಿಂದ ಈಗ ವಾರಕ್ಕೊಂದು ದಿನ ಲೈವ್ ಕಾರ್ಯಕ್ರಮನ ಮಾಡಬೇಕು ಅಂದ್ಕೊಂಡಿದ್ದೀವಿ. ಈಗ ನನ್ನ ಜೊತೆ ಶರತ್ ಕೂಡ ಇದ್ದಾನೆ. ಅವನು ಈಗ ಸ್ವಲ್ಪ ಅವನ ಅನಿಸಿಕೆ ಹೇಳ್ತಾನೆ ಇದ್ರ ಬಗ್ಗೆ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯಿಂದ ಪ್ರತಿ ವಾರ ನಾವು ಲೈವ್ ಬರುವಂತ ಪ್ರಯತ್ನ ಮಾಡ್ತೀವಿ. ಒಂದಿಷ್ಟು ಮಾಹಿತಿಗಳು ಅಥವಾ ಒಂದಿಷ್ಟು ಮನೋರಂಜನೆಗಳು, ನೀವು ಕೇಳ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂತಹ ಪ್ರಯತ್ನ, ಇವೆಲ್ಲವೂ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿರುತ್ತೆ. ಅಷ್ಟೇ ಅಲ್ಲದೆ ವಾರದಲ್ಲಿ ನಡೀತಕ್ಕಂತಹ ಕೆಲವೊಂದಿಷ್ಟು ಮಾಹಿತಿಗಳು, ಇನ್ನೂ ಅನೇಕ ವಿಷಯಗಳ ಬಗ್ಗೆ ನಾವಿಲ್ಲಿ ಮಾತನಾಡ್ತೇವೆ.
ಸ್ನೇಹಿತರೆ, ಕಳೆದ ವಾರ ನಡೆದಂಥ ಕೆಲವು ಮುಖ್ಯ ಘಟನೆಗಳನ್ನ ನಾನು ಮೆಲುಕು ಹಾಕೋದಕ್ಕೆ ಇಷ್ಟಪಡ್ತೀನಿ. ಕಳೆದ ವಾರ ಅಷ್ಟೇ ನಮಗೆ ಎಲ್ಲ ಮನೋರಂಜನೆ ರಸದೌತಣ ನೀಡುವಂಥ ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಶುರುವಾಗಿದೆ. ತಾವೆಲ್ಲರೂ ಅದನ್ನ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗೆ ದೆಹಲಿ ಚುನಾವಣೆ ನಡೆದು ರೇಖಾ ದೀಕ್ಷಿತ್ ಅವರು, ಅಲ್ಲ ರೇಖಾ ಗುಪ್ತಾ ಅವರು ಡೆಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಇವೆಲ್ಲ ಒಂದು ವಾರದ ಹೈಲೈಟ್ ಅಂತ ನಾನು ಅನ್ಕೋತೀನಿ. ಅದರಲ್ಲೂ ಈ ಭಾನುವಾರಕ್ಕಾಗಿ ಎಲ್ಲರೂ ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಯಾಕೆಂತಂದ್ರೆ ಒಳ್ಳೆ ಹೈಫೈ ಮತ್ತೆ ಟೈಟ್ ಮ್ಯಾಚ್ ಅಂತ ನಾವೇನು ಫೈಟ್ ಮ್ಯಾಚ್ ಅಂತ ಕರಿತೀವಿ, ಇಂಡಿಯಾ ಪಾಕಿಸ್ತಾನ್ ಸೀರೀಸ್ ಯಾವುದೇ ನಡೆದ್ರೂ ಕೂಡ ಅದೊಂದು ಅದ್ಭುತ ಮತ್ತೆ ಬಹಳ ಮನೋರಂಜಕ ಮತ್ತೆ ಅಷ್ಟೇ ರೈವಲರಿ ಅದರಲ್ಲಿ ಕಂಡು ಬರುತ್ತೆ ನಮಗೆ. ಇದಕ್ಕೆ ನಾನು ಕೂಡ ಕಾತರನಾಗಿದ್ದೇನೆ, ನಾವೆಲ್ಲರೂ ಕೂಡ ಕಾತರಾಗಿದ್ದೇವೆ. ಹಾಗೆ ಈ ಮನೋರಂಜನೆ ಅಂತಕ್ಕಂಥದ್ದು ಎಲ್ಲ ರೀತಿಯಿಂದ ನಾವು ನಮ್ಮ ಜ್ಞಾನವನ್ನ, ನಮ್ಮ ಬೆಳವಣಿಗೆಯನ್ನ ಹೆಚ್ಚು ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಹಾಗೆ ನಮ್ಮ ಮಾಹಿತಿ ಖಜಾನೆ ಯೂಟ್ಯೂಬ್ ಚಾನೆಲ್ನಲ್ಲೂ ಕೂಡ ಅನೇಕ ಮನೋರಂಜನಾ ಕಾರ್ಯಕ್ರಮವನ್ನ ನೀವೆಲ್ಲ ವೀಕ್ಷ ತುಂಬಾ ಒಳ್ಳೆ ರೆಸ್ಪಾನ್ಸ್ನ ನೀಡ್ತಾ ಇದ್ದೀರಿ. ಅದೆಲ್ಲ ನಮಗೂ ಕೂಡ ಖುಷಿ ಕೊಡುತ್ತೆ. ಹೊಸ ತರ ಏನಾದರೂ ಮಾಡಬೇಕು, ಹೊಸತನ ಏನಾದರೂ ಕೊಡಬೇಕು ವೀಕ್ಷಕರಿಗೆ ಅಂತ. ಹಾಗಾಗಿ ನೀವು ಏನು ಈ ನಮ್ಮ ವಾಹಿನಿಯಿಂದ ಬಯಸ್ತೀರಿ ಅದನ್ನ ಕಮೆಂಟ್ ಬಾಕ್ಸಲ್ಲಿ ನೀವು ನಿಮ್ಮ ಅನಿಸಿಕೆನ ತಿಳಿಸಿದ್ರೆ ಇನ್ನೂ ನಮಗೆ ಯಾವ ಥರ ಹೊಸ ಕಾರ್ಯಕ್ರಮನ ಮಾಡಬೇಕು ಅನ್ನೋದಕ್ಕೆ ಉತ್ತೇಜನ ದೊರೆಯುತ್ತೆ ಅಂತ ಹೇಳ್ತೀನಿ. ಶರತ್, ನಿನಗೇನ್ ಅನ್ಸುತ್ತಪ್ಪ?
ಹೌದು ಸರ್, ಇದು ತುಂಬಾ ಒಳ್ಳೆಯ ವಿಷಯ. ಯಾಕಂದ್ರೆ ನಮ್ಮ ವೀಕ್ಷಕರಿಗೆ ಏನ್ ಬೇಕು ಅದನ್ನ ನಾವು ಖಂಡಿತವಾಗ್ಲೂ ಕೊಡ್ತಾ ಇದ್ದೀವಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂತಿರ್ಬೋದು, ಹಾಗೆ ಮನೋರಂಜನೆಗೆ ಸಂಬಂಧಪಟ್ಟಂತಿರ್ಬೋದು, ಮಾಹಿತಿಗಳು, ಹಾಗೆ ಆಂಗ್ಲ ಭಾಷೆ ಕಾರ್ಯಕ್ರಮ ಇರ್ಬೋದು, ಇವು ನಡೀತಾ ಇದೆ. ತುಂಬಾ ಖುಷಿ ಆಗುತ್ತೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಈಗಾಗಲೇ 311 ಸಬ್ಸ್ಕ್ರೈಬರ್ ಆಗಿದ್ದಾರೆ ನಮ್ಮ ಈ ವಾಹಿನಿಗೆ. ನಿಮ್ಮ ಈ ಸಹಕಾರ ನಿರಂತರವಾಗಿ ನಮ್ಗೆ ಬೇಕು. ಯಾಕಂದ್ರೆ ಯಾವ್ದಾದ್ರು ಒಂದು ಹೊಸತನ ತರಬೇಕು ಅಂದ್ರೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಷ್ಟೇ ಅಲ್ಲದೆ ಕೇಳುಗರು ನೋಡುಗರು ಒಂದಿಷ್ಟು ಜನ ಇದ್ದಾಗ ನಮ್ಗೆ ಹೊಸತನ ಅನ್ನೋದನ್ನ ಕ್ರಿಯೇಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಖಂಡಿತ. ಈಗ ನಾವು ಲೈವ್ ಬಂದಿರೋ ಉದ್ದೇಶನೇ ಅಷ್ಟು, ಒಂದಷ್ಟು ಮಾಹಿತಿ ಜೊತೆಗೆ ತಮ್ಮ ಅಭಿಪ್ರಾಯ ಕೂಡ ಸಂಗ್ರಹ ಮಾಡುವಂತ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರೋ ಕಾರ್ಯಕ್ರಮದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕಾಗಿದ್ರೆ ಅಥವಾ ಈ ನಮ್ಮ ವಾಹಿನಿಯ ಗುಣಮಟ್ಟ ಯಾವ ಥರದಲ್ಲಾದರೂ ಸುಧಾರಿಸ್ಬೇಕು ಅಂತ ತಮ್ಗೇನು ಅನ್ಸಿದ್ರೆ ಅದಕ್ಕೂ ಕೂಡ ನಾವು ಒತ್ತು ಕೊಡೋ ಒಂದು ನಿಟ್ಟಿನಲ್ಲಿ ನಾವು ಗಮನ ಹರಿಸ್ಬೇಕು ಅಂತ ತೀರ್ಮಾನ ಮಾಡಿ ನಾವು ಈ ಲೈವ್ ಕಾರ್ಯಕ್ರಮನ ಎಲ್ಲ ರೀತಿಯೂ ಉಪಯೋಗಿಸ್ಕೋಬೇಕು. ಅದು ಮನೋರಂಜನೀಯವಾಗೂ ಇರಬೇಕು, ಮಾಹಿತಿನೂ ನೀಡುವಂಥದ್ದಾಗಿರ್ಬೇಕು, ಹಾಗೆ ತಮ್ಮ ಅಭಿಪ್ರಾಯನೂ ಕೂಡ ಕ್ರೋಢೀಕರಿಸುವಂಥ ಒಂದು ಸನ್ನಿವೇಶ ಸಂದರ್ಭನೂ ಕೂಡ ಅದಾಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಇನ್ನೇನಾದ್ರೂ ಹೇಳ್ಬೇಕು ಅಂತಿದೆಯಾ ಶರತ್? ಹಾ, ಒಂದು ಏನಪ್ಪಾ ಅಂತಂದ್ರೆ, ನಾವು ಎಷ್ಟೋ ಒಂದು ಘಟನೆಗಳನ್ನ ಸಮಾಜದಲ್ಲಿ ನೋಡ್ತಾ ಇರ್ತೀವಿ. ನಾವು ಅನೇಕ ಘಟನೆಗಳನ್ನ ಗಮನಿಸ್ತಾ ಇರ್ತೀವಿ. ಅದರಲ್ಲಿ ನೋಡಿ ಸ್ನೇಹಿತರೆ, ಎಷ್ಟೋ ಜನ ಪಾಪ ಸಮಾಜದಲ್ಲಿ ದುರ್ಬಲರು ಇರ್ತಾರೆ. ಆದ್ರೆ ಕೆಲವು ವ್ಯಕ್ತಿಗಳು ಅದನ್ನ ನೋಟಿಸ್ ಮಾಡ್ತಾರೆ. ನೋಟಿಸ್ ಮಾಡಿ ಅವ್ರಿಗೆ ಏನ್ ಸಹಕಾರ ಸಹಾಯ ಬೇಕೋ ಅದನ್ನ ಮಾಡ್ತಾರೆ. ಇನ್ ಕೆಲವರು ನೋಡಿದ್ರು ನಮ್ಗೆ ಏನ್ ಸಂಬಂಧ ಇಲ್ಲ, ಯಾವನೋ ಒಬ್ಬ ರಸ್ತೆಯಲ್ಲಿದ್ದಾನೆ, ಏನೋ ದುರ್ಬಲನ, ಏನೋ ಅಸಹಾಯಕನಾಗಿದ್ದಾನೆ, ನಮ್ಗೆ ಯಾಕೆ ಬೇಕು ತಲೆನೋವು ಅನ್ನೋರೇ ಜಾಸ್ತಿ ಜನ ಇರೋದು. ಆದ್ರೆ ಈ ಮಾನವ ಜನ್ಮ ಅನ್ನೋದಿದೆಯಲ್ಲ, ಇದು ಬಹಳ ಶ್ರೇಷ್ಠವಾದದ್ದು ಅಂತ ನಾವು ಎಲ್ಲ ಕಡೆನೂ ಓದಿ ತಿಳ್ಕೊಂಡಿರೋಂಥದ್ದು. ಇಂಥ ಶ್ರೇಷ್ಠವಾದ ಜನ್ಮ ಪಡೆದಂಥ ನಾವೇ ಒಬ್ಬ ವ್ಯಕ್ತಿ ಇನ್ನೊಬ್ಬನ್ನ ನೋಡಿಯೂ ನೋಡ್ದಾಗೆ ಕೇರ್ಲೆಸ್ ಆಗಿ ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ಅದರಿಂದ ನಾವು ಮೊದಲು ಮಾನವರಾಗಬೇಕು. ಕುವೆಂಪು ಅವ್ರು ಹೇಳೋ ಪ್ರಕಾರ ವಿಶ್ವ ಮಾನವ ಸಂದೇಶ ಏನಿದೆ, ನಾವು ಮೊದಲು ಮಾನವನಾಗಬೇಕು. ಏನಾದ್ರೂ ಆಗು, ಇಂಜಿನಿಯರ್ ಆಗು, DC ಆಗು, ಮಂತ್ರಿ ಆಗು, ಏನ್ ಬೇಕಾದ್ರೂ ಆಗು, ಮೊದಲು ನಾವು ಮಾನವರಾಗಬೇಕು ಅನ್ನೋದು ಬಹಳ ಮುಖ್ಯವಾದಂಥದ್ದು. ಯಾಕೆಂದ್ರೆ ಈಗ ನಾವು ಪ್ರಪಂಚದ ಬೇರೆ ಬೇರೆ ಕಡೆಗಳಲ್ಲಿ ನಾವು ಗಮನಿಸ್ತಾ ಇದೀವಿ, ಯುದ್ಧಗಳು, ಆಂತರಿಕ ಕಲಹಗಳು, ಇವೆಲ್ಲವನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮಾನವೀಯತೆ ಕಣ್ಮರೆ ಆಗ್ತಾ ಇದೆಯೇನೋ ಅಂತ ನಮ್ಗನ್ಸುತ್ತೆ. ಅದರಿಂದ ನಮ್ಗೀಗ ಬೇಕಾಗಿರೋದು ಯುದ್ಧವೂ ಅಲ್ಲ, ಶತ್ರುತ್ವವೂ ಅಲ್ಲ, ಯಾವುದೂ ಅಲ್ಲ. ಬೇಕಾಗಿರೋದು ಮಾನವತ್ವ, ಮನುಷ್ಯತ್ವ, ವಸುದೈವ ಕುಟುಂಬಕಂ, ವಿಶ್ವವೇ ಒಂದು ಕುಟುಂಬ ಅಂತ ಬದುಕಿ ಬಾಳ್ಬೇಕಾದಂತ ನಾವು ಇವತ್ತು ಕಿತ್ತಾಡ್ಕೊಂಡು ನಾನ್ ಸರಿಲ್ಲ, ನೀನ್ ಸರಿಲ್ಲ, ಅವನ್ ಸರಿಲ್ಲ ಅಂತ ಈ ತರ ಕಿತ್ತಾಡ್ಕೊಂಡು ಜಗಳಾಡ್ಕೊಂಡು ಕೊನೆಗೆ ಅದು ಯುದ್ಧದ ರೂಪದಲ್ಲಿ ಪ್ರಪಂಚದ ಅಂತ್ಯ ಕಾಣಬಾರ್ದು. ಅದಕ್ಕಾಗಿ ಸಮಾಜದಲ್ಲಿ ಜಾಗೃತಿ ಮೂಡುವಂತ ಕೆಲಸಗಳು ಆಗ್ಬೇಕು ಅಂತ ನನ್ನ ಒಂದು ಅನಿಸಿಕೆ. ಶರತ್, ನೀನೇನಾದ್ರೂ ಹೇಳ್ತೀಯಾ ಯಾವ್ದಾದ್ರು ಒಂದು?
ಈ ನಿಟ್ಟಿನಲ್ಲಿ ನಮ್ಮ AW foundation ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂತಹ ವಿದ್ಯಾರ್ಥಿ ಮಿತ್ರರಿಗೆ ಬರಹಗಾರರನ್ನ ಒದಗಿಸಿ ಅವರು ಸಮಾಜಮುಖಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದು ಒಂದು ಜ್ವಲಂತ ಉದಾಹರಣೆ ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನರಿಗೆ ಕಷ್ಟ ಇರುತ್ತೆ, ನೋವಿರುತ್ತೆ, ಬರಹಗಾರರು ಸಿಗೋದಿಲ್ಲ. ಅಂತ ಸನ್ನಿವೇಶದಲ್ಲಿ ನಮ್ಮ AW foundation ಅವರು ನಮ್ಗೆ ಸಹಕಾರಿಯಾಗಿದ್ದಾರೆ. ಈ ಕುರಿತ ಮಾಹಿತಿಗಳು ದಿನನಿತ್ಯ ಮಾಹಿತಿ ಖಜಾನೆಯಲ್ಲಿ ಅವರ ಒಂದು ಪ್ರಕಟಣೆ ಪ್ರಸಾರ ಆಗ್ತಾ ಇದೆ. ನಿಮ್ಮಲ್ಲೂ ಕೂಡ ಬರಹಗಾರರು ಇರ್ತೀರಿ, ಅವರು AW foundation ಜೊತೆ ಸೇರ್ಕೊಂಡು ನಮ್ಮ ಅಂಧ ಮಿತ್ರರಿಗೆ ಬರಹಗಾರರಾಗಿ ಸೇರ್ಕೊಂಡಾಗ ನಾವು ಕೂಡ ಮುಖ್ಯವಾಹಿನಿಗೆ ಬರೋದಕ್ಕೆ ಸಹಕಾರಿಯಾಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಹಾಗಾದ್ರೆ ಇವತ್ತು ಈ ಮೊದಲ ಲೈವ್ ಸೆಷನ್ನ ನಾವು ಇಲ್ಲಿಗೆ ಮುಗಿಸ್ಬೋದು ಅಂತ ಅನ್ಸುತ್ತೆ. ನೆಕ್ಸ್ಟ್ ಮುಂದಿನ ವಾರ ನಾವು ಇದೇ ತರ ಮತ್ತೊಂದು ಲೈವ್ನಲ್ಲಿ ನಿಮ್ಮೆಲ್ಲರನ್ನು ಕೂಡ ಮತ್ತೆ ಸಂಧಿಸ್ತೀವಿ ಅಂತ ಹೇಳ್ತಾ ಈ ಲೈವ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.